ಈಗ ಸಿಡಿಹೊಸಕೋಟೆ ಗ್ರಾಮದಲ್ಲಿ ಏನು ಅನಾನುಕೂಲ ಆಗ್ತಿದೆ ಅದ್ರ ವಿರೋಧವಾಗಿ ಸಾರ್ವಜನಿಕರು ಎದ್ದು ಇವತ್ತಿನ ದಿನ ಇಲ್ಲಿ ಬಂದು ಎಲ್ಲರೂ ಈ ಟವರ್ ವಿಚಾರವಾಗಿ ಮಾತಾಡ್ತಾ ಇರೋದು ತುಂಬ ಸಂತೋಷ ಆಗ್ತಿದೆ. ಎಲ್ಲರೂ ಹೀಗೆ ಮಾತಾಡೋದು ಒಳ್ಳೆಯದೇ. ಯಾರು ಪ್ರಶ್ನೆ ಮಾಡ್ತಾರೋ ಪ್ರಶ್ನೆ ಮಾಡಿದಾಗಲೇ ಪರಿಹಾರ ಸಿಗೋದು. ಹಾಗಾಗಿ ಎಲ್ಲರೂ ಪ್ರಶ್ನೆ ಮಾಡೋದಕ್ಕೆ ಒಕ್ಕೊರಳಿಂದ ಬಂದಿದ್ದಾರೆ. ಈಗೇನು ಸಮಸ್ಯೆಗಳಾಗ್ತಿದೆ ಅಂತಂದರೆ, ನಮ್ಮ ಸಿಡಿಹೊಸಕೋಟೆ ಗ್ರಾಮದಲ್ಲಿ ಸುಮಾರು ಅನೇಕ ಒಂದು 20-30 ಜನ ಅನಾರೋಗ್ಯದಿಂದ ನರಳುತ್ತಿದ್ದಾರೆ. ಅದರಲ್ಲೂ ಹಾರ್ಟ್ ಪೇಷೆಂಟ್ಗಳಿದ್ದಾರೆ, ಪ್ಯಾರಾಲಿಸಿಸ್ ಆಗಿರೋರು ಇದ್ದಾರೆ, ಆಮೇಲೆ ಮುದುಕರಿದ್ದಾರೆ, ಮುದುಕೀರಿದ್ದಾರೆ, ಸಣ್ಣ ಪುಟ್ಟ ಮಕ್ಕಳಿದ್ದಾರೆ, ಪ್ರೆಗ್ನೆಂಟ್ ಆಗಿರೋ ಅಂಥವ್ರು ಇದ್ದಾರೆ. ಇದರಿಂದ ಈ ಟವರ್ ಈಗಾಗಲೇ ಒಂದು ಟವರ್ ಇರೋದ್ರಿಂದ ಅದರಿಂದನೇ ತುಂಬ ಅನಾನುಕೂಲಗಳಾಗ್ತಿದ್ದಾವೆ. ಪೇಷೆಂಟ್ಗಳು ಆಗಿರೋದನ್ನು ನಾವು ನೋಡಿದ್ದೀವಿ. ಈಗಾಗಲೇ ನಮ್ಮೂರಲ್ಲಿ ತುಂಬ ಪಕ್ಷಿಗಳೆಲ್ಲ ಬಂದು ಇಲ್ಲಿ ಮೇವುಗೋಸ್ಕರ ಬಂದು ಹೋಗ್ತಿದ್ದವು. ಈಗ ಆ ಪಕ್ಷಿಗಳೇ ಇಲ್ಲ, ನಾವು ಆ ಪಕ್ಷಿಗಳು ಕಾಣೆ ಆಗಿಬಿಟ್ಟಿದ್ದಾವೆ. ಈಗ ಪಕ್ಷಿಗಳಿಗೆ ಅನಾನುಕೂಲ ಆಗ್ತಿದೆ, ಪ್ರಾಣಿಗಳಿಗೆ ಅನಾನುಕೂಲ ಆಗ್ತಾಯಿದೆ. ಊರಲ್ಲಿ ತುಂಬ ಜನಗಳಿಗೆ ಅನಾನುಕೂಲ ಆಗ್ತಾನೇ ಇದೆಯೇ ಹೊರತು ಅನುಕೂಲ ಅಂತೂ ಯಾವುದೂ ಆಗ್ತಾಯಿಲ್ಲ. ಇಲ್ಲಿ ಪಾಪ ಇವ್ರಿಗೆ ಯಾರೋ ಎತ್ಕಟ್ಟಿ ಇದನ್ನೆಲ್ಲ ಮಾಡಿಸ್ತಿದ್ದಾರೆ. ಅವರೂ ಮುಂದೆ ಬರಲಿ, ಅವರು ಮುಂದೆ ಬಂದು ನಾವು ಸುಮ್ಮನೆ ಲೇಡೀಸ್ ಬರ್ತಾರೆ, ಮಾತಾಡ್ತಾರೆ, ಅವ್ರ ವಿರೋಧವಾಗಲಿ ಅವ್ರ ಮುಂದೆ ನಾವು ನಿಂತ್ಕೊಂಡಾಗಲಿ ನಾವು ಮಾತಾಡಬಾರ್ದು ಅಂತ ನಾವು ಸಾರ್ವಜನಿಕವಾಗಿ ಕಾನೂನು ರೀತಿಯಾಗಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಹಂಗಾಗಿ ಈಗೇನು ಈ ಟವರ್ ಈಗ ಇದು ನಿರ್ಮಾಣ ಆಗ್ತಿದೆ, ಈ ಕೂಡಲೇ ಇದನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವು ಆರಕ್ಷಕ ಠಾಣೆಗೆ ಮನವಿ ಮಾಡ್ಕೋತಾ ಇದ್ದೀವಿ. ಈ ಕೂಡಲೇ ಅವ್ರು ಬರಬೇಕು, ಇದನ್ನು ಈ ಸ್ಥಾಪನೆ ಮಾಡ್ತಾ ಇರೋದನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ. ಇದೆಲ್ಲ ಈ ಕೂಡಲೇ ಆಗಲಿಲ್ಲ ಅಂತಂದರೆ ಅದರಲ್ಲೂ ಈಗ ಓವರ್ ಟ್ಯಾಂಕ್ ಬೇರೆ ಒಡೆದಾಕ್ತೀನಿ ಅಂತ ಹೇಳ್ತಿದ್ದಾರೆ. ಇವ್ರ ದೌರ್ಜನ್ಯನೆಲ್ಲ ಅವರು ಕಾನೂನು ರೀತಿಯಾಗಿ ಅವರು ತಡೆಗಟ್ಟಬೇಕು ಅಂತ ಕೇಳ್ಕೊತಾ ಇದ್ದೀವಿ. ನಾವು ಸಾರ್ವಜನಿಕರು ಎಲ್ಲರೂ ಸೇರಿನೇ ನಾವು ಪಂಚಾಯತಿಗೆ ಹೋಗಿ ಪಂಚಾಯತಿ ಅಧ್ಯಕ್ಷರಿಗೆ ನಾವು ಮನವಿ ಮಾಡಿದ್ದೀವಿ. ಆ ಮನವಿಯಂತೆ ಅಧ್ಯಕ್ಷರು ಬಂದಿದ್ದಾರೆ. ಅಧ್ಯಕ್ಷರು ಬಂದು ಇದನ್ನು ಸ್ಟಾಪ್ ಮಾಡಿರಿ, ನಾವು ಪರ್ಮಿಷನ್ ಕೊಟ್ಟಿಲ್ಲಪ್ಪ, ನಾವು 100 ಜನರ ಪರವಾಗಿರ್ತೀವಿ ಹೊರತು ಒಬ್ಬರ ಪರವಾಗಿ ನಾವು ಕೆಲಸ ಮಾಡೋರಲ್ಲ. ಹಂಗಾಗಿ ನಾವು ಪಂಚಾಯತಿ ಬಗ್ಗೆ ಯಾರು ಅರ್ಜಿ ಕೊಟ್ಟಿದ್ದಾರೋ ಅವ್ರ ಪರವಾಗಿ ನಾವು ನಿಂತ್ಕೊಂಡು ಇದನ್ನು ಸ್ಟಾಪ್ ಮಾಡಿಸೋದಕ್ಕೆ ನಾವು ಬಂದಿದ್ದೀವಿ. ಹಂಗಾಗಿ ಸಾರ್ವಜನಿಕರ ಪರವಾಗಿ ಅಧ್ಯಕ್ಷರು ಬಂದಿದ್ದಾರೆ, ಇದನ್ನು ಸ್ಟಾಪ್ ಮಾಡಿದ್ದಾರೆ. ಹಂಗಾಗಿ ಅದೇ ರೀತಿಯಾಗಿ ಕಾನೂನು ರೀತಿಯಾಗಿ ಪೊಲೀಸರು ಸಹ ಬಂದು ಇದನ್ನು ನಿಲ್ಲಿಸಿ ನಮಗೆ ಊರಿನ ಜನಗಳಿಗೆ, ಊರ ಗ್ರಾಮಸ್ಥರಿಗೆ ನ್ಯಾಯ ಒದಗಿಸ್ಬೇಕಾಗಿ ನಾವು ಕೇಳ್ಕೊತಾ ಇದ್ದೀವಿ.